ನೋಡ್ರಿ, ಈಗ ಆಕಾಶನಗಳು ಮನಿಗೆ ಬಂದಿದ್ವಿ ನಾವು. ಆಕಾಶನೂ ಭೇಟಿ ಆದ್ವಿ, ಮೇಡಮ್ನ ಸರ್ನು ಭೇಟಿ ಆದ್ವಿ.
ಫೈನಲ್ ಆಗಿ ಆನ್ಸರ್ನ ಯಾರ ಫಸ್ಟ್ ಹೇಳ್ಯಾರ ಅಂತ ಹೇಳ್ತೇನೆ.
Good morning.
Very good morning. ಇವತ್ತಿನ ಇವತ್ತಿನ ಬ್ಲಾಗನ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಇವತ್ತಿನ ಬ್ಲಾಗ್ ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ಸ್ಪೆಷಲ್ ಐತಿ ಈ ಬ್ಲಾಗ್.
ಯಾಕಂದ್ರೆ ಇವತ್ತು ನಾವು ವಿನ್ನರ್ ಅನ್ನ ಅನೌನ್ಸ್ ಮಾಡತ್ತೀವಿ, ಎಷ್ಟ್ ಜನ ಐದ್ನೂರು ರೂಪಾಯಿ ಗೆದ್ದೇರಿ ಅಂತೇಳಿ. ಯಾಕಂದ್ರ ಆನ್ಸರ್ಸ್ಗಳೇ ಭಾಳ ಅಂದ್ರೆ ಭಾಳ ಬಂದಾವು. ಸೊ ಗೆಸ್ ಮಾಡ್ಯಾರಿ ಕರೆಕ್ಟಾಗಿ, ಭಾಳ ಭಾಳ ಜನ ಗೆಸ್ ಮಾಡ್ಯಾರ ಅಂತ ಅನ್ಕೊಂತೀನಿ, ಅಥವಾ ಯಾರು ಗೆಸ್ ಮಾಡೇ ಇಲ್ಲ ಅಂತ ಅನ್ಕೊಂತೀನಿ.
ಗೆಸ್ ಮಾಡಿರಿ ಕರೆಕ್ಟ್ ಆಗಿ. ನೋಡೋರಿ, ಇವತ್ತ ವಿನ್ನರ್ನ ಅನೌನ್ಸ್ ಮಾಡ್ತೇವೆ.
ಯಾರು ಒಬ್ರು ಒಬ್ರು ಗೆಸ್ ಮಾಡಿಲ್ಲ? ಏನ್ ಒಬ್ರಾರ ಗೆಸ್ ಮಾಡ್ಯಾರ?
ಒಬ್ರು ಮಾಡ್ಯಾರ ನೋಡೇನು ಒಂದು ಮೆಸೇಜ್
ಒಂದ್ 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 ಮೆಸೇಜ್ ಐತಿ,
ನೋಡೇನು ಒಂದಂತ ಹೇಳಂಗಿಲ್ಲ, ಬಟ್ ಐತ್ ಮೆಸೇಜ್.
ಎರಡ್ ಅದಾವ, ಮೂರ್ ಅದಾವ, ಏನ್ ಹತ್ತು ಅದಾವ? ಎಷ್ಟ್ ಮಂದಿ ಗೆಸ್ ಮಾಡ್ಯಾರಿ? ಯಾವ್ದು ಕರೆಕ್ಟ್ ಆನ್ಸರ್? ಹಾ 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 ಈಗ ಹೇಳಿದ್ನಂದ್ರ ಮುಂದ್ ಮಜಾ ಹೊಡೆಯಂಗಿಲ್ರಿ.
ಮಜಾ ಉಳಿಯಂಗಿಲ್ಲ.
ವಿಡಿಯೋ ನನ್ನಡ್ಕ ನನ್ನಡ್ಕ ಹೇಳ್ತಿರ್ತಾನೆ. ಸೊ ಎಲ್ಲೂ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಯಾವ ಮೂಲೆಯಾಗ ಹೇಳ್ತಾನೆ ನನಗೂ ಗೊತ್ತಿಲ್ಲ. ಬಟ್ ಇವತ್ತಂದ್ರೂ ಹಂಡ್ರೆಡ್ ಪರ್ಸೆಂಟ್ ವಿನ್ನರ್ಸ್ ನ ಅನೌನ್ಸ್ ಮಾಡೇ ಮಾಡ್ತೇವಿ.
ಅನೌನ್ಸ್ ಮಾಡೇ ಮಾಡ್ತೀವಿ.
ಸೊ ಯಾರೇ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ದುಡ್ಡಿಗೋಸ್ಕರ ಆಸೆ ತೋರ್ಸಾಕತ್ತಿಲ್ಲ ನಾನು. ಲಾಸ್ಟ್ ಟೈಮ್ ಅಂದ್ರೆ ಏನನ್ನ ಗಿವ್ ಅವೇ ಮಾಡಿ ಆಸೆ ಆಸೆ ತೋರ್ಸಾತೀರೇನ ಅಂತೇಳಿ.
ಆಸೆ
ಸೊ ನನ್ಗ ಒಂಥರ ಕೆಟ್ಟ ಅನಿಸ್ಬಿಡ್ತದ, ಇಲ್ಲಪ್ಪ ನಾ ತಪ್ಪು ಮಾಡಿದ್ನ ಅಂತ ಅನಸ್ ನನಗೆ ಫೀಲ್ ಆಗ್ತದ. ಸೊ ಅದ್ರ ಸಲುವಾಗಿ ಇದು ಗಿವ್ ಅವೇ ಅಲ್ಲ, ಇದು ಒಂದು ಕಾಂಟೆಸ್ಟ್ ಅಂತ ಅನ್ಕೋಬಹುದು. ಅಂದ್ರ ಏನಂತಾರ ಅದಕ್ಕೆ ಕಾಂಟೆಸ್ಟ್ ಅಂದ್ರೆ ಗಿಫ್ಟ್ ನಮ್ ಕಡೆಯಿಂದ, ಖುಷಿ ಖುಷಿ.
ಗೆಸ್ ಮಾಡಿದ್ದಕ್ಕೆ ಗಿಫ್ಟ್ ನಮ್ಮ ಕಡೆಯಿಂದ ಅಷ್ಟ.
ಕಾಂಟೆಸ್ಟ್ ಅಂದ್ರೆ ಏನು ಅಂತಾರಲ್ಲ ಕನ್ನಡದಾಗ, ಆಟ ಆಟ ಇದ್ದಂಗ ಅಂತ. ಸೊ ಅದನ್ನ ಆಟ ಆಡ್ಸನಿ, ವಿನ್ನರ್ಸ್ಗೆ ಗಿಫ್ಟ್ ಕೊಡತೇನೆ ಅಷ್ಟ, ಸಿಂಪಲ್ ಆಗಿ. ಹೌದೇನಿಲ್ರಿ ಶ್ವೇತಾರ?
ಹೌದು, ಕರೆಕ್ಟ್ ರೀ. ಹಂಗಾರ ನಡ್ರಿ, ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗ ಏನೇನೆಲ್ಲ ಆಕೇತಿ ನೋಡೋಣಂತ.
ಹಂಗ ಯಾರ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ರಿ ಪಟ್ನ ಇಂಟ್ರೋ ಮುಗಿಯೋದ್ರಾಗ. Let's get in.
Hi, welcome back to my YouTube channel Belagavi Chitte.
ಏನ್ ಬೇಕ? ಯಾಕ ಸೊಕ್ಕ ಬಂದೈತಿ?
ಇದ ಇದ ಇದು ಬೇಕೋ ಬೇಡ? ಇದ್ ನೋಡ್ ಪಾಪಡ ಎಷ್ಟ್ ಮಸ್ತ್ ಐತಿ. ಹ್ಮ್ ಕರುಮ್ ಕುರುಮ್ ಕುರುಮ್ ಮಾಡಿ.
ಟೈಮ್ ನೋಡ್ರಿ, ಬರೋಬ್ಬರಿ ಹತ್ತುವರೆ ಆಗ್ ಬಂತ. ಸೊ ಇವತ್ತ ಈಗ ನಮ್ಮ ಮೊಯ್ನಿಯವ್ರ ಏನ್ ಮಾಡತ್ತಾರಲ್ಲ, ಇದು ಪೇಡೆ ಮಾಡಾಕತ್ತಾರ.
ಪುರಿ ಪುರಿ
ವೈನಿ ನಿಮ್ಮಂಗ ಉಬ್ಬಿಸ್ಬೇಕಾತ್ನ?
ಹೌದು, ನಾವು ಉಬ್ಬಿಲ್ಲ, ಉಬ್ಬಿದೆ ಅಷ್ಟ.
ಇಲ್ಲ ವೈನಿ, ಇಲ್ಲ ಇಲ್ಲ, ಅಷ್ಟ ಪುರಿ ಐತಿ.
ಮತ್ತ ಇವು ಇದಾವ, ಇದು ಬೇಕಿದೆ, ಮಸ್ತ್ ಕಾಣಿಸ್ತ.
ಹಾ, ಇದಷ್ಟ ಪುರಿ ಅದು. ಅದ್ ಮಸ್ತ್ ಕಾಣ್ತೈತಿ ಬ್ಲಾಗ್ನ್ಯಾಗ.
ಹ್ಮ್
ಅದಕ್ಕ ಅವತ್ತು ಮೇಂಟೈನ್ ಮಾಡ್ಯಾರ ವೈನಿ. ಹೌದಲ್ರಿ ವೈನಿ?
ಹ್ಮ್
ಈಗ ಫಸ್ಟ್ ಕ್ಲಾಸ್ ಪುರಿ ಮಾಡ್ಯಾರ.
ಹ್ಮ್ ಪುರಿ ಮಾಡ್ತೇವಿ.
ಪುರಿ ಮಾಡಿ
ಪುರಿ ಮಾಡಿ ಪುರಿ ಅಷ್ಟ ಮಾಡೋದು, ತಿನ್ನೋದು.
ಮತ್ತ ಅದ್ರ ಜೋಡಿ ಹಿಂಗ.
ಸಾಂಬಾರ್ ಚಟ್ನಿ ಎಲ್ಲ ಮಮ್ಮಿ ಮಾಡ್ಯಾರ.
Okay okay okay. ಮತ್ ನಾ ಸಾಂಬಾರ್ ಚಟ್ನಿ ಇರ್ಲಾರ್ದ ಬರೀ ಪುರಿ ತಿನ್ಸವ್ರೇನ?
ಸಾಂಬಾರ ಬಟಾಟೆ ಪಲ್ಯ ಎಲ್ಲ ಮಾಡ್ಯಾರ ಮಮ್ಮಿ.
ಸಾಂಬಾರು ಬಟಾಟಿ ಪಲ್ಯ ಎಲ್ಲ ಮಮ್ಮಿ ಮಾಡ್ಯಾರಂತ. ವೈನಿಯವರು ಪುರಿ ಮಾಡೋ ಅಂತಾರ. ಮುಂಜಾನೆ ಶ್ವೇತಾ ಅವ್ರು ಏನ್ ಮಾಡ್ಯಾರ ಗೊತ್ತಿಲ್ಲ.
ಆ, ಇಲ್ಲಿ ನೋಡ್ರಿ ಒಗ್ಗರಣೆ ಅನ್ನ ಐತಿ, ಬಟಾಟಿ ಪಲ್ಯ ಐತಿ.
ಹ್ಮ್.
ಓ ಈಕಿ ನೋಡ್ರಿ ಅಡಿಗೆ ಮಾಡ್ತಾ ಅಂತ. ನೋಡ್ರಿ ಈಗ ಫೈನಲಿ ಪ್ಲೇಟ್ ರೆಡಿ ಆತು. ಶ್ವೇತಾ ಅವ್ರು ನೀವೇನ್ ಮಾಡಿದ್ರಿ ಮುಂಜಾನೆ?
ರೊಟ್ಟಿ.
ಓ ರೊಟ್ಟಿನೂ ಮಾಡ್ಯಾರಿ ಹಂಗಿತ್ತಂದ್ರ? ಓಕೆ ಓಕೆ, ಹಾ ಹಾ ಕರೆಕ್ಟ್.
ಸ್ಪರ್ಶಾಗ ರೊಟ್ಟಿ ಬೇಕಲ್ಲ, ಅದಕ್ಕಾಗಿ ಈಗ ಬೆಳಿಗ್ಗೆ ಎದ್ದು ರೊಟ್ಟಿ ಮಾಡಿದ್ದೆ.
ಓಕೆ, ಅಂದ್ರೆ ಎಲ್ಲರಿಗೂ ಸೇರಿಸೇ ಮಾಡ್ಯಾರ.
ಹ್ಮ್ ಹ್ಮ್ ಮತ್ತೆ ಮಧ್ಯಾಹ್ನ ಮಾಡಿದ, ಮುಂಜಾನೆ ಮಾಡ್ಬಿಟ್ವಿ.
ಹ್ಮ್ ಓಕೆ ಓಕೆ ಓಕೆ. ಸೊ ರೊಟ್ಟಿನೂ ಮುಂಜಾನೆ ಅದ್ ನೀವು ಮಾಡಿರಿ. ಈಗ ಮಮ್ಮಿ ಪಲ್ಯ ಮತ್ತು ಸಾಂಬಾರ್ ಮಾಡ್ಯಾರ, ವೈನಿ ಪುರಿ ಮಾಡಿದ್ರ. ಬರ್ರಿಪ್ಪ ಹಂಗಿತ್ತಂದ್ರೆ ಈಗ ಎಲ್ಲಾರು ಸೇರಿ ನಾಷ್ಟ ಮಾಡೋಣ ಅಂತ. ಯಾರಿಗ್ ಪುರಿ ಇಷ್ಟ ಕಮೆಂಟ್ ಮಾಡ್ರಿ ಬಡ ಬಡ.
ನೋಡ್ರಿ ಇಲ್ಲೇ ನಮ್ಮ ಸ್ಪರ್ಶ ತಮ್ಮನ್ ಕುಂದ್ರಸ್ಕೊಂಡ್ ಗಾಡಿ ಹೊಡಿತಾ, ಮುಂದೆ ಹೆಂಗ್ ಕುಂದ್ರಸ್ಕೊಂಡ ಅದನ್ನ
ಅವ್ನ ಕೈ ಗಾಡಿ ಕೊಡ್ಬೇಡಪ್ಪ, ಅವ್ನ್ ಗಾಡಿ ಹೊಡ್ಯಾಕ್ ಬರಂಗಿಲ್ಲ, ನೀ ಗಾಡಿ ಹೊಡಿ. ಹ್ಮ್ ಅವ್ನ್ ಅವ್ನ್ ಗಾಡಿ ಹೊಡ್ಯಾಕ್ ಬರ್ತೈತಿ. ಹ್ಮ್ ಹ್ಮ್ ಅವ ಹೊಡ್ಯಾತಾನ.
ನೋಡ, ಅವ್ನ ಕೈಲಿ ಹಿಡ್ಸ್ಯಾಳ ಹಿಂಗ.
ಹ್ಮ್
ನೋಡ್ರಿ ಈಗ ಒಂದ್ ಶೂಟಿಂಗ್ ಇತ್ತ ಕುಕಿಂಗ್ ಅದ, ಅದನ್ನ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಈಗ ಪಟ್ನ ಅಲ್ಲಿ ಆಕಾಶಣ್ಣವ್ರ ಮನಿಗ್ ಹೊಂಟೇವಿ. ಮಣ್ಣಿಂದ ಹೋಗ್ಬೇಕ್ ಹೋಗ್ಬೇಕ್ ಅನ್ಕೊಳತೇವಿ, ಹೋಗಾಕ ಆಗಿದ್ದಿಲ್ಲ. ಈಗ ಡಿಸ್ಚಾರ್ಜ್ ಆಗಿ ಆಂಟಿ ಅಂಕಲ್ ಮನಿಗ್ ಬಂದಾರಂತ, ಹಂಗಾಗಿ ಈಗ ಹೊಂಟೇವಿ. ನಮ್ ಸ್ಪರ್ಶ ನೋಡ್ರಿ ಇಲ್ಲಿ.
ಬಾ ಪಟ್ ಅಂತ ಬಾ
ಆಯ್ ಬಾ
ಬಾ.
ಸೊಕ್ಕ ಚಕ್ಕು.
ಹ್ಮ್ ಶ್ವೇತಾವ್ರ ಎಲ್ಲಿ ಬಂದ್ ಮುಟ್ಟಿದ್ರಿ?
ಆಕಾಶಣ್ಣವ್ರ ಮನಿಗ್ ಬಂದ್ವಿ. ಅಲ್ಲಿ ಕರೆಕ್ಟ್ ಟೈಮಿಗೂ ಬಂದ್ರ,
ಬರೋಬ್ಬರ್ ಅಶ್ವಿನಿ ಮೇಡಮ್ ಬಂದ್ರ. ಆಕ್ಚುಲಿ ಅವ್ರನ್ನ ಪಿಕ್ ಮಾಡ್ಕೊಂಡ್ ಬರ್ಬೇಕಿತ್ತ, ಬಟ್ ಲೇಟ್ ಆದ ಅನ್ಕೂಡ್ಲೆ ಅವ್ರು ಡೈರೆಕ್ಟಾಗಿ ಬಂದ್ರ.
ಲೇಟ್ ಆತ ಅನ್ಕೂಡ್ಲೆ ಪಾಪ ಅವ್ರು.
ತೋರ್ಸ್ಕೊಂಡ್ ಬಂದ್ರ ಮೇಡಮ್ ಪೂರ್ತಿ
ಅಯ್ಯೋ ಬಂದ ಫುಲ್ ತೋರ್ಸ್ಕೊಂಡ ಬಂದ್ರಿ.
ಫುಲ್ ತೋರ್ಸ್ಕೊಂಡ್ ಬಂದ್ರಿ ನೀವು.
ಹೌದು, ಇಲ್ಲ ಇಲ್ಲ ಇಲ್ಲ
ಇನ್ನೊಂದ್ ನಿಮಿಷ ಬರೀ ನಾ ಬರ್ತಿದ್ ನಿಮ್ಮನ್ನ ಪಿಕ್ ಮಾಡಕ. ನೋಡ್ರಿ ಈಗ ಆಕಾಶಣ್ಣಗಳು ಮನಿಗ್ ಬಂದಿದ್ವಿ ನಾವ. ಆಕಾಶಣ್ಣನು ಭೇಟಿ ಆದ್ವಿ, ಮೇಡಮ್ನ ಸರ್ನು ಭೇಟಿ ಆದ್ವಿ. ಆ ಮನ್ಸಿಗೆ ಸ್ವಲ್ಪ ಸಮಾಧಾನ ಆತ. ಭಾಳ ಜನ ಕೇಳತ್ತಿದ್ರಿ ಏನಾತ ಏನಾತ ಅಂತೇಳಿ. ಸೊ ಆಕಾಶಣ್ಣ ನೀನೇ ಹೇಳಲ್ಲ.
ಮತ್ತೆ ಹೊರ ವಿಡಿಯೋ ಹೊರಗೆ ಮಾಡತನ ಒಳಗೆ ಹೋಗಿಲ್ಲ ಅಂದ ಹಂಗಿಂದ.
ಏ ಇಲ್ಲ ಇಲ್ಲ, ಇಷ್ಟೊತ್ತನ ಒಳಗಿದ್ವಿ ನಾವು. ಒಂದ್ ಮೂರ್ನಾಲ್ಕು ತಾಸು ಕೂತಿ ಈಗ ಹೊರಗೆ ಬಂದೇವ್ ನಾವು. ನಾಲ್ಕು ಆಗ್ ಬಂದ್ ಮೂರುವರೆ ನಾಲ್ಕು ಆಗ್ ಬಂದ್ ಟೈಮ್ ಆಲ್ಮೋಸ್ಟ್.
ಏನು ಹೇಳ್ಬೇಕ್ರಿ, ಎಲ್ಲ ಏನು ಮಾತಾಡೋದು ಗೊತ್ತಿಲ್ಲ. ಬಟ್ ಈಗ they are doing good, ಸ್ವಲ್ಪ ಆರಾಮಾಗೈತಿ.
ಹಾ
ಇನ್ನೂ ಒಂದು ತಿಂಗಳು ಬೇಕು. ಬಟ್ ಅವೇನು ಸ್ಟಾರ್ಟಿಂಗದು ನಾಲ್ಕು ದಿವ್ಸ ಇತ್ತಲ್ಲ,
ಬಾ
ಹೆಲ್ ಅವ್ರಿಗೂ ಎಲ್ಲ ನಮಗೂ ಎಲ್ಲರಿಗೂ ಅವ್ರಿಗೆ ತ್ರಾಸ, ನಮಗೆ ನೋಡೋರ್ಗೂ ತ್ರಾಸ.
ಹಾ ಹಾ ಲಾಸನ ಕರೆಕ್ಟ್.
ಹಿಂಗಾಗಿ ಅದಕ್ಕೆ ನಿಮ್ಗೆ ಒಂದು ಲಾಸ್ಟ್ ಹನ್ನೆರಡು ಹದಿಮೂರು ದಿವಸದಿಂದ ವ್ಲಾಗ ಬಂದಿಲ್ಲ.
ಸೊ ನಮ್ ನನ್ನ ಮುಖಾಂತರ ಈಗ ಆಕಾಶನ ನಿಮ್ಗೆ ಹೇಳಾಕತ್ತಾನ ಡೀಟೇಲ್ ಆಗಿ. ಆಕಾಶನ ಒಂದ್ ದಿವ್ಸ ಎಕ್ಸ್ಪ್ಲೇನ್ ಮಾಡ್ತಾನ ನಿಮ್ಗ ಏನಾತು ಹೆಂಗಾತು. ಮತ್ತ್ ಈಗ ಅವ್ರ ಈಗಂದ್ರೂ ಆರಾಮದಾರ ಸರ್ ಮೇಡಮ್, ಅದ ಒಂದ್ ಖುಷಿ, ಮತ್ತೇನು ಇಲ್ಲ. ಸೊ ನಿಮಗೂ ನೋಡ್ಬೇಕನ್ನೋದು ಭಾಳ ಇತ್ತ, ಕೇಳ್ಬೇಕನ್ನೋದು ಭಾಳ ಇತ್ತ. ಸೊ ಅವ್ರು ನೋಡ್ಬೇಕಂತಂದ್ರ ನೀವು ಆಕಾಶಣ್ಣಂದ ಚಾನಲ್ ಐತ್ಲ ಅಲ್ಲೇ ಹೋಗಿ ನೋಡ್ರಿ. ಆ, ದಯವಿಟ್ಟು ಯಾರು ಆಕಾಶಣ್ಣಗಳು ಮನಿ ಕಡೆ ಬಂದ್ ಮಾತ್ರ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ ಪ್ಲೀಸ್. ಯಾಕಂದ್ರ ಪಾಪ ಅವ್ರಿಗೆ ಹೊಳ ಮಳ ಎಲ್ಲಾರು ಬಂದ್ರಂದ್ರ ಈಗ ನಾವ ನಾನ ಹೇಳಾರ್ದ ಬಂದೇನೆ.
ನಾ ಆ್ಯಕ್ಚುಲಿ ಮೊನ್ನೆ ಮೊನ್ನೆ ಸ್ಟೋರಿ ಹಾಕೊಂಡಿದ್ದೆ,
ಹಾ
ಮತ್ತೆ ಏನೇನೋ ಬ್ಯುಸಿ ಆಗಿ ಆಗೋದಿಲ್ಲ, ಕಪ್ಪ ಹೋಗಿ ಹೋಗಿ ಬರೋಣ.
ಯಾರೂ ಮನೆ ಕಡೆ ಮಾತ್ರ ಬರಾಕ್ ಹೋಗ್ಬಿಡ್ರಿ ದಯವಿಟ್ಟು. ನನ್ ನನ್ನ ಕಡೆಯಿಂದ ರಿಕ್ವೆಸ್ಟ್. ಆಕಾಶನ ಹೇಳತ್ತಿಲ್ಲ, ನಾ ಹೇಳತ್ತೀನಿ. ಯಾಕಂದ್ರೆ ಅವ್ರಿಗೆ ಬಂದ್ ಕೂಡಲೇ ಎದ್ದು ಕುಂಡಿರ್ಬೇಕಾಕೈತಿ, ಮಾತಾಡ್ಬೇಕಾಕೈತಿ, ಅವ್ರಿಗೆ ಸ್ಟ್ರೆಸ್ ಆಗ್ತೈತಿ. ಸೊ ಅಲ್ಲಿಂದ ವೆಲ್ ವಿಶ್ ಮಾಡ್ರಿ, ಲಘು ಲಘು ಆರಾಮಾಗ್ಲಿ ಅಂತೇಳಿ ಅಷ್ಟೇ ಸಾಕು, ಹೌದಿಲ್ಲ ಅಣ್ಣ? ಬೈ ನಡ್ರಿ, ಮನೆ ಕಡೆ ಹೋಗೋಣ ನಾವು.
ಬಾಯ್ ಬಾಯ್.
ನೋಡ್ರಿ ಈಗ ಭೇಟಿಯಾಗಿ ಬಂದ್ವಿ. ಅಂಕಲ್ ಆಂಟಿ ಅಂತೂ ಆರಾಮದಾರ. ಫುಲ್ ಒಂದೆರಡ್ ತಾಸರ ಕೂತ್ವಿಲ್ಲ ಅವ್ರ ಮನ್ಯಾಗ ಕೂತ್ ಆರಾಮ್.
ಎರಡ್ ಮೂರ್ ತಾಸು ಕೂತ್ವಲ್ಲ,
ಈಗ ಹೊಂಟೇವಿ. ಈಗ ಸ್ವಲ್ಪ ರಿಲ್ಯಾಕ್ಸ್ ಅನ್ಸಾತೈತಿ ಅವ್ರಿಗ್ ನೋಡಿಂದ.
ಮನ್ಸಿಗೆ ಸಮಾಧಾನ. ಹಾ
ಹಾ ನಡ್ರಿ ಈಗ ಮನಿ ಕಡೆ ಹೋಗೋಣಂತ.
ನಡ್ರಿ ನಡ್ರಿ ಹೋಗೋಣ. ಸೋನಾಕ್ ಛೋಟಾ ಜ್ಯೂಸ್
ಇಲ್ ನೋಡ್ರಿ ಇವ್ರ ಇಲ್ ನೋಡ್ರಿ ಇವ್ರ ಪನ್ನೀರ್ ಮಾಡಾಕ ಏನೇನೋ ಸಾಮಾನ್ ತಗೊಳಕತ್ತಾರ. ಹಂಗ ನಮ್ ಸ್ಪರ್ಶ ಕಿರ್ಕಿರ್ ಮಾಡಾಕತ್ತಾಳ ಅಂತ ಹೇಳಿ ಆಕಿಗ್ ಒಂದ್ ಜ್ಯೂಸ್ ತಗೊಂಡಾರ ಸಣ್ಣದೊಂದ್.
ತೆಗೆದು ಕುಡ್ಲ ಮತ್ತೀಗ ಇಲ್ಲ ತೆಗೆದು
ಅಪ್ಪಿ ಜ್ಯೂಸ್ ತಗೊಂಡಾರಪ್ಪ ನಿಂಗ. Thank you ಹೇಳಪ್ಪಾಗ.
ತೋಚಿನ juice.
Thank you ಅಪ್ಪ.
ಲವ್ you ಬಂಗಾರು. ಏ ಸಿಗ್ಬಿಡಿ.
ಏ ಚಲಕ ಚಲಕ ಲಗು ಕುಡಿ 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 ಹೆಚ್ಚ್ ಕುಡಿ.
ನಾ ಟೊಮೆಟೊ ತಗೋತೇನಿ, ತನಿ ಸುಡಾತಾರ ಅಲ್ಲಿಂದ.
ಹಾ ಬ್ಯಾಡ ಈಗ ಮನಿಗ್ ಹೋಗಿ ಊಟ ಮಾಡೋದು ಚಲೋ.
ತಗೋ ಹೋಗ್ರಿ, ತಗೋ ಹೋಗ್ ತಗೋಗ.
ಮತ್ತ ಊಟ ಮಾಡಾಕ್ ಹೋಗಂಗಿಲ್ಲ ಅದು.
ಯಾಕ ಅದಕ್ಕೇನ್ ಆತ್ ಬಿಡಿ, ಇವತ್ತೊಂದ್ ದಿವ್ಸ ಊಟ ಬಿಟ್ಬಿಡ.
ಬ್ಯಾಡ ಹಸು ಆಗೈತಿ. ಫೋನ್ ಅಲ್ಲೇ ಇರ್ಲಿ.
ಫೋನ್ ಒಂದ್ ತಕೊಂಡ್ ಬಾ, ಲಾಕ್ ಹಾಕ್ಬೇಡ ಅಷ್ಟ.
ಸೋನು
ಶೋನಕ ಬೈಲೆ ಬರೀ ಬಾ, ಟೊಮೆಟೊ ತೊಗೊಂಬರಮ್ಮ.
ಬಟ್ ಹಸು ಆಗೈತಿ.
ಬಾಯಾಗ ನೀರ್ ಬರತೈತಿ ನನಗೂ.
ಸಂಜಿಗ್ ಅದು ಬಂದ್ರೆ ತಿನ್ಬೋದಿತ್ತು. ನೋಡ್ರಿ ಟೊಮೆಟೊ
ಆಯ್ತಪ್ಪ ಬರ್ರಿ. ನೋಡ್ರಿ ಈಗ ಮತ್ ಬಜಾರ್ಗಲ್ಲಿಗ್ ಬಂದ ಮತ್ತೇನ್ ತಗೊಂಡ್ರಿ ಶ್ವೇತವ್ರ?
ಟೊಮೆಟೊ ತಗೊಂಡ್ನಿ.
ಟೊಮೆಟೊ ತಗೊಂಡ್ರಿ?
ಎಂಬತ್ ರೂಪಾಯಿ ಅರವತ್ ರೂಪಾಯಿ ಕೆಜಿ ಅದಾವ ಟೊಮೆಟೊ. ಮತ್ತೆ ತುಟ್ಟಾಗ್ಯಾವ.
ಅಪ್ಪ ಅಪ್ಪ ಕಣ್ಣೀರ್ ಕಪಾಳಿಗೆ ಬರತ್ತಾವ ಟೊಮೆಟೊ ತಗೊಳೋದಂದ್ರ.
ನಡ್ರಿ ಹೋಗೋಣ.
ಮೇಡಮ್ ಅವ್ರ ಹಿಂದ್ ಹತ್ತಾರಂತಾನೆ?
ಹಾ ಟೊಮೆಟೊ ಇರ್ಲಿಲ್ಲ ಅಂದ್ರ ಅಡಿಗೆ ಚಲೋ ಹತ್ತಂಗಿಲ್ಲ.
ಹೌದು,
ನಡಿಯಪ್ಪ ಒಳಗ್ ಬೀಳ್ತಿ ಸೋನು. ಏನಾಗೈತಿ ಇಲ್ಲಿ? ಟ್ರಾಫಿಕ್ ಫುಲ್ ಜಾಮ್ ಆಗೈತಿ, ಬಸ್ ಸಿಕ್ಕೊಂಡೈತಿ.
ಬಸ್ ಸಿಕ್ಕೊಂಡಂಗೈತಿ.
ಹೌದು, ಹಗ್ಗ ಕಟ್ಟಿ ಇದನ್ನ ಹಚ್ಚಿ ಜಗ್ಗ ಸಾತಾರ, ಅದಕ್ಕ ಇಷ್ಟು ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತಿ.
ಮುಂದೊಂದ್ ಕಾರ್ ಬಂತ.
ಹೆಂಗ್ ಜಗ್ಗತ್ತಾರ ನೋಡದನ್ನ. ಜಗ್ಬೇಕಲ್ಲ ಅದ ಅಷ್ಟು ವಜ್ಜ ಹಿಡ್ಕೊಂಡು ಬಸ್.
ಜಗ್ತತ್ ಜಗ್ತತ್ ಜಗ್ ಆರಾಮ್ ಜಗ್ತತ್. ಅಣ್ಣ ರೀ ಹೆಂಗಾಗೈತಿ?
ಹ್ಮ್ ಹೋಟೆಲ್ ತೆಗಿ ಒಂದು ಗಪ್ಪ.
ಹಂಗಾಗೈತ್ರಿ?
ಇಲ್ಲ ನೋಡಿ ಪಪ್ಪ, ಆ ಸಲ ಅಪೇಕ್ಷೆ ತಗೊಂಬ ಕೊಟ್ಲೆ, ಈ ಸಲ ನಾನು ಕೊಡ್ತೀನಿ.
ಇಬ್ರು ಪೀಸ್ ಕೊಟ್ಟಾರ ನನಗ, ನೀವು ಇಲ್ಲಿ ಕೊಡ್ರಿ ನಂಗೆ.
ನಾ ಏನ್ ಕೊಡ್ಬೇಕು? ನಾ ಏನ್ ಕೊಡ್ಬೇಕ? ಹ್ಮ್ ಚಲೋ ಆಯ್ತು.
ನೋಡ್ರಿ ಹೆಂಗ.
ಈಗ ಆಕ್ಚುಲಿ ಕೈ ಕೊಡ್ಬೇಕು, ಕೈ ತುತ್ತಗ.
ಹಾ ಕಿಡು ಹೆಂಗೈತ್ ಬಾಜಿ?
ಹೌದಲ್ಲ?
ಭಾರಿ ಆಗೈತೆ.
ಅಪೇಕ್ಷಾ
ವಾಂಟೆಡ್ ಆಗೈತಿ, ವಾಂಟೆಡ್ ಆಗೈತಿ.
ಹೆಂಗಾಗೈತ್ ಬಾಜಿ? Thank you. ನೋಡ್ರಿ ಎಲ್ಲಾರು ಪಪ್ಪಿ ಕೊಡತ್ತಾರ, ಆ ರೇಂಜಿಗೆ ಮಾಡ್ಯಾನ ಇವತ್ತು ಬಾಜಿನ. ಚುಮ್ಮೇಶ್ವರಿ ಆಗೈತಿ, ಚುಮ್ಮೇಶ್ವರಿ. ನೋಡ್ರಿ ಇಲ್ಲಿ ಕಿಡು ಎಷ್ಟು ಕುಣಿ ಹಾಕತ್ತಾಳ. ಕಿಡು ಏನಾತ?
ಮಂಡೇ, ಟ್ಯೂಸ್ಡೇ, ಅಲ್ಲಿ ಇಲ್ಲಿ ನಾನು ಕನ್ನಡ ನೋಡಿ.
ಅಕ್ಕಿದ ಮೆಸೇಜ್ ಅದ, ಅಕ್ಕಿದ ಮೆಸೇಜ್ ಅದ ನೋಡುವ ಬನ್ನಿ.
ಏನು
ಅಯ್ಯೋ ಪಚ್ಕ ಆತ ಪಾಪ.
ಇಲ್ಲ ಐತಿ ಪಪ್ಪ.
ಹ, ಹ.
ಇನ್ನು ನಾಳೆ ನಾಡ್ದು ಎರಡು ದಿವಸ ಬಳಿನ ಬರಂಗಿಲ್ಲ.
ಮಳಿ ಆಗಂಗಿಲ್ಲ.
ಹಾ, ನಾನ ಅಣ್ಣನ ಅಣ್ಣ ಮೆಸೇಜ್ ನೋಡಿ ಅನ್ಸತ್ತ.
ಇವ್ರು ಕೊಡ್ತಾರಲ್ಲ.
ಹಾ ಹಾ
ಅಣ್ಣ ಹೇಳಿದ್ದಿಲ್ಲ ಹುಡುಗರಿಗೆ. ನಾನು ಸ್ಪರ್ಶನ್ ಗ್ರೂಪ್ ನೋಡಿದ್ನೆ, ಸ್ಪರ್ಶನ್ ಗ್ರೂಪ್ನಾಗ ಮೆಸೇಜ್ ಐತೆ. ಆಮೇಲೆ ಅದು ಡಿ ಸಿದ ಒಂದು ಆರ್ಡರ್ ಬಂದಿದ್ದು ಇದನ್ನ ಇರ್ತೈತಲ್ಲ, ಸ್ಕ್ರೀನ್ ಶಾಟ್ ಕಳ್ಸ್ಯಾರ ಅವ್ರ. ಅನ್ಕೂಡ್ಲೆ ಅದ್ ನೋಡಿ ಅಣ್ಣನ ಮುಂದೆ ಅಂದೆ. ಈಗ ಅಣ್ಣರ ಮುಂದೆ ಅಪೇಕ್ಷಾ ನೋಡಿ ಸೂಟಿ ಅನ್ಕೂಡ್ಲೆ ಕಿಡ್ಡಿ ಕುಣ್ಯಾಕತ್ಲ.
ಮುಚ್ಕು ಮುಚ್ಕು ಮುಚ್ಕು.
ನೋಡ್ರಿ ನೋಡ್ರಿ ನಮ್ ಸ್ಪರ್ಶನ ಆಟ ನೋಡ್ರಿ. ನಮ್ಮ ಪಪ್ಪ ಹಾಸಿಗೆ ಹಾಸ್ಬೇಕಂತಂದ್ರ ಅದ್ರೊಳಗ ಹೋಗಿ ಮನಿ ಮಾಡ್ಕೊಂಡ್ ಕುಂತ ಶ್ವೇತಾ.
Secret room.
ಏನಿದೆ? ಹಾ ಶ್ವೇತಾ, ವಿನ್ನರ್ ಅನೌನ್ಸ್ ಮಾಡ್ತೇನೆ ಅನ್ನತ್ತಿದ್ರಿ ಮುಂಜಾನೆಯಿಂದ, ಎಲ್ಲದಾರ ವಿನ್ನರ್?
ಈಗ ನೋಡ್ತೇನೆ ಕಮೆಂಟ್, ಈಗ ನೋಡ್ತೇನೆ.
ಹಾ, ಈಗ ನೋಡ್ತೀರಿ ಶ್ವೇತಾ ಅವ್ರ?
ಓರಿ.
ಈಗ ಫೈನಲಿ ಲ್ಯಾಪ್ಟಾಪ್ ಹಿಡ್ಕೊಂಡ್ ಕೂತ್ರಿ.
ಹಾ ರೀ, ಈಗ ಕಮೆಂಟ್ಸ್ ಎಲ್ಲ ನೋಡಿದ್ನಿ. ಫಸ್ಟ್ ಯಾರ ಇದು ಟೈಮು ಸಹಿತ ಗೊತ್ತಾಗ್ತೈತಿ ಲ್ಯಾಪ್ಟಾಪ್ ಒಳಗ, ಯಾರು ಫಸ್ಟ್ ಹಾಕ್ಯಾರ ಯಾರು ಸೆಕೆಂಡ್ ಹಾಕ್ಯಾರ ಅಂತ ಹೇಳಿ.
ಹಾ,
ಇಬ್ರಷ್ಟ ಕರೆಕ್ಟ್ ಆನ್ಸರ್ನ ಮಾಡ್ಯಾರ. ಈಗ ಆನ್ಸರ್
ಉಳ್ಕಿದ್ದವ್ರು ಕಾಮೆಂಟ್ಸ್ ಎಲ್ಲ ಭಾರಿ ಮಸ್ತ್ ಹಾಕಿದ್ರಿ.
ಮಸ್ತ್ ಹಾಕ್ಯಾರ. ಒಬ್ಬೊಬ್ರು ಶೀಲಾ ಅಂತ ಹಾಕ್ಯಾರ, ಒಬ್ಬೊಬ್ರ ನಿಮ್ಮ ಅಣ್ಣ ವೈನಿ ಅಂತ ಹಾಕ್ಯಾರ, ಒಬ್ಬೊಬ್ರ ನಾ ಮತ್ ನೀವ್ ಅಂತ ಹಾಕ್ಯಾರ, ಒಬ್ಬೊಬ್ರು ರಾಹುಲ್ ಮತ್ತ ಅಪೇಕ್ಷಾ ಆಕಾಂಕ್ಷ ಅಂತ ಹಾಕ್ಯಾರ, ದೀಪಿಕಾ ಅಂತ ಹಾಕ್ಯಾರ,
ಒಬ್ಬೊಬ್ರು ದೀಪಿಕಾ ಅಂತ ಹಾಕ್ಯಾರ, ಅಪೇಕ್ಷಾ ಅಂತ ಹಾಕ್ಯಾರ, ಆಕಾಂಕ್ಷ ಅಂತ ಹಾಕ್ಯಾರ. ಆಮೇಲೆ ಹೌದು, ಹಾ
ಕೃಪಾ ಅಂತ ಹೇಳಿ ಭಾಳ ಜನ ಹಾಕ್ಯಾರ. ಬಟ್ ಅದ ಕೃಪಾ ಅಲ್ಲ, ಕೃಪಾ ಅಂತ ಹೇಳಿ ಭಾಳಷ್ಟು ಜನ ಗೆಸ್ ಮಾಡಿರಿ, ಬಟ್ ಅದು ಕೃಪಾ ಅಲ್ಲ. ಫೈನಲ್ ಆಗಿ ಆನ್ಸರ್ನ ಯಾರ ಫಸ್ಟ್ ಹೇಳ್ಯಾರ ಅಂತ ಹೇಳಿ ಹೇಳ್ತೇನೆ. Akshata Mestri six double seven zero ಅವ್ರು ಹೇಳ್ಯಾರ ಶೀಸ್ ಕ್ಷಮಾ ಅಂತ ಹೇಳಿ ಕರೆಕ್ಟ್ ಆನ್ಸರ್.
ಎಸ್,
ಇದು ಕರೆಕ್ಟ್ ಆನ್ಸರ್ ನೀವು ಹೇಳಿದ್ದ ಆ ಹುಡುಗಿ ಕ್ಷಮಾ ಕರೆಕ್ಟ್ ಐತಿ.
ಕ್ಷಮಾ. ಹ್ಮ್
ಆಮೇಲೆ ಇನ್ನೊಬ್ರ ಸ್ನೇಹ ಪಲ್ಲವಿ ಅವ್ರು ಹೇಳ್ಯಾರ.
ಹಾ
ಅಯ್ಯೋ ಎಲ್ಲಿ ಹೋಗ್ಸಿರ್ಲಿಕ್ಕಿ ಶೋನು ಮರಿ.
ಹ್ಮ್ ಹ್ಮ್ ಕ್ಷಮಾ ಅಂತೇಳಿ ಹಾಕಿದಾರ.
ಸ್ನೇಹ ಪಲ್ಲವಿ ಅವರು ಕರೆಕ್ಟ್ ಹೇಳ್ಯಾರ ಆನ್ಸರ್, ಕ್ಷಮಾ ಅಂತ ಹೇಳಿ ಹಾಕ್ಯಾರ ಕರೆಕ್ಟ್.
ಹ್ಮ್
ನೀವಿಬ್ರು ಯಾರ ಯಾರು ಇಬ್ರು ಈ ಬ್ಲಾಗ್ ಅನ್ನು ನೋಡಾತಿಲ್ಲ, ನಿಮ್ಮ ನಮ್ದು ಇನ್ಸ್ಟಾಗ್ರಾಮ್ ಒಳಗೆ ಬಂದ ನಿಮ್ದು ಅಡ್ರೆಸ್ ಅನ್ನ ಕೊಡ್ರಿ, ನಾವು ನಿಮ್ಗೆ ಗಿಫ್ಟ್ ಅನ್ನ ಕಳ್ಸಾತೀವಿ.
ಕಳಿಸ್ತೇವಿ. ಸೊ ದಯವಿಟ್ಟು ಅಡ್ರೆಸ್ಸನ್ನು ಬೇಗ ಕಳಿಸ್ರಿ. ಆ ಮತ್ತ ನೀವು ಅಡ್ರೆಸ್ ಕಳ್ಸೋಕ್ಕಿಂತ ಮುಂಚೆ
ಒಬ್ರಿಗೆ ಅಷ್ಟ ಕೊಡ್ತೇವೆ ಅಂತ ಹೇಳಿದ್ವಿ, ಬಟ್ ಇಬ್ರಿಗೂ ಕೊಡಾತೇವಿ ಈ ಸಲ.
ಇಬ್ಬರಿಗೂ ಕೊಡಾಕತ್ತೇವಿ. ಆಮೇಲೆ ಆ, ನೀವು ಅಡ್ರೆಸ್ ಕಳ್ಸೋಕ್ಕಿಂತ ಮುಂಚೆ ನನಗೆ ಏನ್ ಮಾಡ್ಬೇಕಂತಂದ್ರೆ ಇನ್ಸ್ಟಾಗ್ರಾಮ್ನ್ಯಾಗ ನೀವು ತಗ ನೀವು ಕಳಿಸಿದಂಥ ಇದನ್ನ ಏನದ ಕಮೆಂಟಿನ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ಸೊ that ನೀವ ಅಂತೇಳಿ ನಾವು ವೆರಿಫೈ ಮಾಡ್ಬೋದು. ಆ ಕಮೆಂಟಿಗೆ ಲೈಕ್ ಮತ್ತು ಹಾರ್ಟ್ ಕೊಟ್ಟಿರ್ತೇನೆ ನಾನು. ಆಮೇಲೆ ರಿಪ್ಲೈ ಕೂಡ ಕೊಟ್ಟಿರ್ತೇನೆ, ಎಸ್ you are right ಅಂತೇಳಿ. ಸೊ ನೀವು ಅದನ್ನ ನನಗೆ ಸ್ಕ್ರೀನ್ಶಾಟನ್ನು ಕಳಿಸ್ರಿ.
ಹ್ಮ್ ಓಕೆ.
ಓಕೆ, Thank you.
ಇವತ್ತಿಂದ ಬ್ಲಾಗ್ ಅಂತೂ ನೋಡಿದ್ರೆ ನೀವು, ನಾವು ಫುಲ್ ಡೇ ಇವತ್ತ ಫುಲ್ ಬ್ಯುಸಿ ಇದೀವಿ. ಮುಂಜಾನೆ ಶೂಟ್ ಮಾಡ್ಕೊಂಡ್ವಿ. ಮಾಡ ನೀನ್ ಮಾಡ ಮಾಡ ಮಾತಾಡ ಮತ್ತ ಮಾತಾಡ
ನೀ ಮಾಡಪ್ಪ. ಹ್ಮ್ ಬರೀ ಹತ್ಯೆ ಮಾಡೋದಲ್ಲ,
ಮಾತಾಡ್ಬೇಕ.
ನೀ ವಿಡಿಯೋ ಮಾಡ್ಬೇಡಪ್ಪ.
ಇದ್ರಲ್ಲೇ ಮಾಡಿ, ನನ್ನ ಫೋನ್ಲೇ ಮಾಡಿ.
ಆಕಿ ವಿಡಿಯೋ ಮಾಡ್ತಾ ಕ್ಯಾಮ್ರಾ ಹಿಡ್ಯಾಕ್ ಬಂದ ಆಕಿ.
ಹಾ, ಆಕಿ ವಿಡಿಯೋ ಮಾಡ್ತಾಳ, ಕ್ಯಾಮ್ರಾ ಹಿಡ್ಯಾಕ್ ಬಂದಾಳ. ಅದ್ರಾಗ ಬರಂಗಿಲ್ಲ, ಅದ್ರಾಗ ಚಲೋ ಇಲ್ಲ ಅದು ಫೋನ್.
ನೋಡ್ರಿ ನನ್ನ ಮಗಳು ಎಷ್ಟು ಚೂಟಿ ಆಗ್ಯಾಳ.
ಇವತ್ತ ಮುಂಜಾನೆ ಒಂದ್ ಶೂಟ್ ಮಾಡ್ಕೊಂಡ್ವಿ. ಆಮೇಲೆ ಇಲ್ಲ ನೋಡಿಲ್ಲ, ಏಯ್ ಚಲೋ ಇಲ್ಲ ನೋಡ ಶೋನು ಶೋನು ಇಲ್ಲ ನೋಡಿಲ್ಲ.
ಆಕಾಶನಾಗ ಮನೆಗೆ ಹೋಗಿ ಬಂದ್ವಿ.
ಇಲ್ಲ ಅಪ್ಪ ಕಾಣತ್ತಾರ ನೋಡು.
ನೋಡ್ರಿ, ನಮ್ಮ ಸ್ಪರ್ಶ ಕಾಡಾಕತ್ತಾಳ. ಇವತ್ತ ಮುಂಜಾನೆ ಒಂದ್ ಶೂಟ್ ಮಾಡ್ಕೊಂಡ್ವಿ, ಆಮೇಲೆ ಆಕಾಶಣ್ಣಗಳ ಮನೆಗೆ ಹೋಗಿ ಬಂದ್ವಿ, ಆಕಾಶಣ್ಣನು ಮಾತಾಡ್ಸಿದ್ವಿ, ನಿಮ್ ಕಡೆನು ನಿಮ್ ಜೊತೆನೂ ಮಾತಾಡ್ಸಿದ್ನಿ ಆಕಾಶಣ್ಣನ ಜೊತೆ. ಅದಾದ್ಮೇಲೆ ಮತ್ತೆ ಬಂದ ಒಂದು ಪನೀರದ ಭಾಜಿ ಮಾಡಿದ್ನಿ, ಅದನ್ನ ಅಲ್ಟಿಮೇಟ್. ನಂಗೆ ಅಪೇಕ್ಷಾ, ಆಕಾಂಕ್ಷ, ನಮ್ಮ ಅಣ್ಣ ಮೂರು ಮಂದಿ ಪಪ್ಪಿ ಕೊಟ್ಟು ಹೇಳಿದ್ರ ಮಸ್ತ್ ಆಗೈತೆ ಅಂತೇಳಿ, ಅಂದ್ರ ಕಿಸ್ ಕೊಟ್ಟು ಹೇಳಿದ್ರ, ಮುತ್ತು ಕೊಟ್ಟು ಹೇಳಿದ್ರ ಅಷ್ಟು ರುಚಿ ಆಗೈತೆ ಅಂತೇಳಿ ಅಡಿಗೆ. ಸೊ ನೀವು ಡೆಫಿನೆಟ್ಲಿ ಟ್ರೈ ಮಾಡ್ಬೇಕು ಆ ಡಿಶನ್ನ, ಆದಷ್ಟು ಲಘು ಬರ್ತೈತೆ ಅದು ಕೂಡ. ಸೊ ನೋಡಿದ್ರೆ ಹೆಂಗೆ ಅನಿಸ್ತು ನಿಮ್ಗೆ ಇವತ್ತಿನ ವ್ಲಾಗ್? ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ and congratulations for the winners. ಇಷ್ಟ ಆಗ್ಲಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮಾಡಿ ಸಾರಿ ನಾಳೆ ಮತ್ತೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗೋಣಂತ.
Okay,
Love you all, bye, take care. ದೇವರೆಲ್ಲರಿಗೂ ಒಳ್ಳೇದು ಮಾಡ್ಲಪ್ಪ.
ಅಕ್ಕಿ ಮಾಡ್ರಿ, ಬಾಯ್ ಬಾಯ್.
ಹ್ಞೂ ಓಕೆ
ಹ್ಞೂ, ಅಕ್ಕಿ ಮಾಡ್ತಾ ಅಂದ್ಕೊಡ್ರಿ. ಹಾಂ, ಕೊಡ್ರಿ.
ಓಕೆ ನೀ ಮಾಡು.